ಟಣನನನ.
ಅಣ್ಣ, ಒಂದು ಬಿಸ್ಕಿಟ್ ಕೊಡಣ್ಣ.
ಹೋ, ಬಿಸ್ಕಿಟಾ? ತಗೋ ಬಿಸ್ಕಿಟ್.
ಹಾಂ ಅಣ್ಣ, ಕೊಡ. ನನಗೊಂದು ಡೌಟ್ ಐತಣ್ಣ.
ಡೌಟ್ ಐತ್ಯಾ? ಏನು ಡೌಟ್ ಐತಿ?
ಅಣ್ಣ, ನೀ ದಿನಾಲು ಅಂಗಡ್ಯಾಗ ಕುಂತಿರ್ತೀಯಲ್ಲ ಅಣ್ಣ, ಕೆಲಸ ಬಕ್ಷ ಐತಿಲ್ಲ ಏನ?
ಏನಪ್ಪ ಇದು, ನನ್ನ ಕೆಲಸನ ಇದಲ್ಲೋ ಮಾರಾಯ.
ಓ ಅಣ್ಣ ಅಣ್ಣ.
ಏನಾತ್ಲಿ?
ಓ ಅಣ್ಣ, ಅಲ್ಲಿ ಯಾರ ನಿಮ್ಮ ಹುಡುಗಿನ ಕಡಾಡ್ಸತ್ರು ಅಣ್ಣ.
ಅಯ್ಯೋ ಹೌದಾ? ಹ್ಞೂ ತಡಿಪ ಹಂಗಾರ. ಐ
ಯಾಕೋ ಅಣ್ಣ ನಿಂತಿಲ್ಲ?
ಆ, ಅಲ್ಲೇ ನಂಗೆ ಹುಡುಗಿನ ಇಲ್ಲಿ ನಾ ಯಾಕೆ ಹೊಡಿ ಹೊಂಟೀನಿ?
ಅಣ್ಣ, ಒಂದು ಪ್ಯಾಕ್ ಸಿಗರೇಟ್ ಕೊಡೋಣ.
ಹಾಂ, ಒಂದು ಪ್ಯಾಕ್ ಸಿಗ್ರೇಟಾ? ಏನು ಇದು, ಇನ್ನೂ ಇಟ್ಟು ಸಣ್ಣ ಓದಿ ಆಗಲೇ ಒಂದು ಪ್ಯಾಕ್ ಸಿಗ್ರೇಟ್ ಕೇಳಾಕತ್ತಿಯಲ್ಲೋ ಮಾರಾಯ.
ಹೌದು ಅಣ್ಣ, ನಾ ಹೊಡ್ತೀನಿ ಗಣಮಾಗದೇನ. ರೊಕ್ಕಿದ್ದ ಸಿಗರೇಟ್ ಆದ್ರೆ ಹೊಡ್ತೀನಿ, ಇಲ್ಲ ಅಂದ್ರೆ ನಾ ಹಾಯ್ ಸುತ್ತ ಹೊಡ್ತೀನಿ. ತೊಂಬ ತೊಂಬ ಲಘು ಸಿಗರೇಟ್ ತೊಂಬ.
ಏನಪ್ಪ ಇದು, ಕೆದರಿ ಕೇರಿ ಹಾಕಿಸ್ಕೊಳ್ಳೋ ಬಾಳೆ ಆದಂಗೆ ಆತಲ್ಲ ಇದು.
ಅಣ್ಣ, ಒಂದು ಮಂಗಲ್ ತಂಬಾಕು ಚೀಟ್ ಕೊಡಣ್ಣ.
ಹೋ, ಮಂಗಲ್ ತಂಬಾಕ್ ಚೀಟ. ಹ್ಞೂ ತಡಿ ಕೊಟ್ಟೆ. ಹ್ಞೂ ಎಲ್ಲೈತಿ? ಹಾಂ ತೋಪ ಮಂಗಲ್ ತಂಬಾಕ್ ಚೀಟ್.
ಹಾಂ, ಕೊಡ ಅಣ್ಣ.
ನಿಮ್ಮ ಅಜ್ಜಗೆ ಅನ್ಪ ಅದ?
ಅಲ್ಲ ಅಣ್ಣ, ನನಗೆ.
ನಿಂಗ? ನೀ ತಿಂತೀಯಾ ತಂಬಾಕ?
ಹ್ಞೂ ಅಣ್ಣ, ಮುದುಕರು ತಿಂತಾರಂತ ನಾವು ತಿನ್ಬಾರ್ದಣ್ಣ ಅಣ್ಣ?
ಅಣ್ಣ, ಒಂದು ಕಡ್ಡಿ ಪಟ್ಟಿಗೆ ಕೊಡೋಣ.
ಕಡ್ಡಿ ಪಟ್ಟಿಗೆ? ಹಾಂ ತಗೊಂಬ. ಹ್ಞೂ ಕಡ್ಡಿ ಪಟ್ಟಿಗೆ ಎಲ್ಲೈತಿ? ಹಾಂ ತಗೋಪ ಒಂದು ಕಡ್ಡಿ ಪಟ್ಟಿಗೆ.
ಹಾ ಕೊಡೋಣ.
ಕಡ್ಡಿ ಪಟ್ಟಿಗೆ ಏನು ಉರಿ ಹಚ್ಚಕ್ಕೆ ಏನಪ್ಪ ಇದು?
ಅಲ್ಲೋ ಅಣ್ಣ, ಚುಟ್ಟ ಸೇದಕ.
ಏನಪ್ಪ ಇದು, ಈ ಸಣ್ಣ ಸಣ್ಣ ಹುಡ್ರು ಸಹಿತ ಚುಟ್ಟ ಸೇದಾಕತ್ತಾರಲ್ಲ.
ಅಣ್ಣ, ಹತ್ತು ರೂಪಾಯಿ ಎಣ್ಣೆ ಬರ್ಲಿ ಅದಾವನು ಅಣ್ಣ?
ಹಾಂ ಅದಾವಪ್ಪಿ, ತಲೆಗೆ ಹಚ್ಕೊನ ಎಣ್ಣೆ ಬಾಟ್ಲಿ ಅದಾವು.
ಹಾ, ಒಂದ್ ಕೊಡೋಣ, ಆದ್ರ ನಂಗೆ ತಲೆಗೆ ಹಚ್ಕೊಳಕಲ್ಲ.
ತಲೆಗೆ ಹಚ್ಕೊಳಕಲ್ಲ, ಮತ್ತೆ ಎದಕ್ಕೆ ಹಚ್ಕೊಳಕ್ ಹೋದ?
ಹಾ, ಕೊರ್ರ ಆಗೈತಣ್ಣ, ಮುಕ್ಳಿಗೆ ಹಚ್ಕೊಳಕ್ ಬೇಕಾ?
ತಗೋಲಿಯಪ್ಪ, ಮುಕ್ಳಿಗೆರ ಹಚ್ಕೋ, ತಲೆಗೆರ ಹಚ್ಕೋ, ತಗೋ ಎದಕ್ಕಾರ ಹಚ್ಕೋ. ಯೋಯ್
ಹೇಳೋ ಅಣ್ಣ.
ಬಾಯ್ಲೆ.
ಹಾ ಅಣ್ಣ, ಬಂದೆ.
ಆ, ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು ಪಾಪಿ?
ನವಿಲ್ ಅಣ್ಣ.
Wow super. ಅಂದಂಗ ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು ಪಾಪಿ?
ಗೊತ್ತಿಲ್ಲ ಅಣ್ಣ, ನಮ್ಮ ರಾಷ್ಟ್ರದ ಪ್ರಾಣಿ ನಾಯಣ್ಣ.
ಅಣ್ಣ, ಒಂದು ಸೆವೆನ್ ಅಪ್ ಕೊಡ.
ಸೆವೆನಪ್ಪ ಕೊಟ್ಟೆ ತಡಿ, ಎಲ್ಲೈತಿ? ಹಾಂ ಹಾಂ ತಗೋಪ ಸೆವೆನಪ್ಪ.
ಹಾಂ, ಕೊಡೋಣ.
ಹಾಂ, ಏನ ಬಿಸಿಲು ಭಾಳ ಐತಲ್ಲ, ಕುಡಿಯಾಕ ಏನಪ್ಪ ಅದ?
ಇಲ್ಲ, ಮುಕುಳಿ ತಕೊಳಕ.
ಏನಪ್ಪ ಇದು, ಏನಾರ ಕೇಳಿದ್ರಿ ಏನ್ರ ಹೇಳ್ತಾರ?
ದೋಸ್ತ, ನಾಯಿ ಅಷ್ಟು ನಿಯತ್ ಯಾರಿಗೂ ಇಲ್ವಳೆ, ನನಗೊಬ್ಬಂಗ ಐತಿ.
ಹಂಗಂದ್ರ ನಿನಗ ನಾಯಿಗೆ ಏನು ವ್ಯತ್ಯಾಸ ಇಲ್ಲ ಬಿಳೆ, ನೀನು ನಾಯಿ ಇದ್ದಂಗನ.
ಹೌದ್ಲೇ, ನಾ ನಾಯಲೇಪ್ಪ, ನಾಯಿ ಅಷ್ಟು ನಿಯತ್ ಯಾರಿಗೂ ಇಲ್ಲ.
ಹಂಗಂದ್ರ ಇದನ್ನ ಯಾಕೆ ತಿಂತಿ, ಹೇಳ್ತೀನಕ್ ಹೋಗಲ್ಲಿ.
ಅಣ್ಣ, ಈ ಫೋನ್ ಏನಾಗೈತೆ ನೋಡಣ್ಣ.
ಹ್ಞೂ ಹೌದಾ, ತೊಗೊಂಬ ಇಲ್ಲಿ ನೋಡೋಣ ಏನಾಗೈತಿ ಇದಪ್ಪ ಇದು. ಲಾಕ್ ಸೆಟ್ಟಿಂಗ್ ಒಳಗೆ ಹೋಗಿ ಈ ಕಡೆ ಫೋನ್ ಏನಾಗಿಲ್ಲ, ಸರಿನೇ ಐತಲ್ಪ ಫೋನ್ ಇದು.
ಅಂದ್ರೆ ನಾ ಕಂಪ್ನಿ ಮೆಸೇಜ್ ಭಾಳ ಬರ್ತಾವ, ಹುಡುಗಿಯರ ಮೆಸೇಜ್ ಬರಂಗಿಲ್ಲ ನೋಡಣ್ಣ.
ಅಣ್ಣ, ಒಂದು ಜೀರಾ ಸೋಡಾ ಕೊಡಣ್ಣ.
ಓ ಜೀರಾ ಸೋಡಾ. ಹ್ಮ್ ತೋ, ಏನು ಕುಡಿಯಾಕ ಏನಪ್ಪ ಇದು?
ಹ್ಞೂ ಅಣ್ಣ, ಕುಡ್ಯಾಕ.
ಹೌದಾ, ಉಚ್ಚಿ ಕುಡಿಬೇಕಿಲ್ಲ?
ಏನ ಅಂದ್ಯಲ್ಲ ಅಣ್ಣ?
ಆ, ಅಂದ್ರ ಹಂಗಲ್ಲ, ಅದು ಜೀರಾ ಸೋಡಾ ಬಾಟ್ಲಿದು ಬೂಚ್ ಐತಲ್ಲ, ಅದನ್ನ ಉಚ್ಚಿ ಕುಡಿ, ಹಿಂಗ ಉಚ್ಚಿ ಉಚ್ಚಿ ಕುಡಿ.
ಏನೇನು ಮಾತಾಡ್ತೀವೋ ಮಾರಾಯ. ಅಣ್ಣ, ನಿನ್ಗೊಂದು ಮ್ಯಾಜಿಕ್ ಮಾಡ್ಯಾ?
ಹಾ ಮಾಡ.
ಹಂಗಾದ್ರೆ ಕಣ್ಣ ಕಣ್ಣಿಟ್ಟು ನೋಡಣ್ಣ, ಮ್ಯಾಜಿಕ್ ಕಾಣ್ತತಿ.
ಹಾ ಹೌದಾ? ಹ್ಮ್.
ಕಣ ಅಂತತ್ ಅಣ್ಣ.
ಹಾ ಕಾಣತೈತಪ್ಪಿ,
ಏನು ಕಣ ಅಂತತೇನ?
ಪಿಚ್ ಕಾಣತೈತಿ.
ಅಯ್ಯ, ಇವ್ನ ಪಿಚ್ಚ ವರ್ಷಂತು.
ಅಣ್ಣ, ಒಂದು ವಿಮಲ್ ಕೊಡಣ್ಣ.
ಹೋ ವಿಮಲ, ಹ್ಮ್ ಎಲ್ಲೈತಿ ವಿಮಲ? ಹ್ಮ್ ಹಾ ತಗೋಪ ವಿಮಲ.
ಅಯ್ಯೋ, ನಮ್ಮ ಮನೆಯ ರೊಕ್ಕನ ಬಿಟ್ಟು ಬಂದಿ ನೋಡು.
ಓ ಹೌದನ, ಮನ್ಯಾಗ ರೊಕ್ಕ ಬಿಟ್ಟು ಬಂದೇನ? ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವೋ ಮಾರ್ರೆ, ತೊಗೊಂಡು ಬಾ ಇಲ್ಲಿ ವಿಮಲ. ಆಮ್, ರೊಕ್ಕ ತೊಗೊಂಬ ಮನೆಗೆ ಹೋಗಿ, ಆಮ್ಯಾಗ ವಿಮಲ್ ಕೊಡ್ತೀನಂತ.
ಅಯ್ಯೋ, ನಾನು ಏನಪ್ಪ ಇದು?